bjp ಬಿವೈವಿ ವಿರುದ್ಧವೇ ಭಾರಿ ಜನಾಕ್ರೋಶ. BJPಗರ ಬಣ್ಣ ಬಯಲು ಮಾಡಿದ ಜನ. ಸ್ಥಳದಿಂದ BYVijayendra ಕಾಲ್ಕಿತ್ತಿದ್ದೇಕೆ? JanakroshaYatra. ರಾಜ್ಯ bjp ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ janakroshaYatre ಮಾಡಲು ಹೊರಟಿದ್ದಾರೆ. ಆದ್ರೆ ನಾಡಿನ ಜನ ಮಾತ್ರ ರಾಜ್ಯ bjp ನಾಯಕರ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. bjp ನಾಯಕರ ಬಣ್ಣ ಬಯಲು ಮಾಡ್ತಿದ್ದಾರೆ. ಹಾಗಾದ್ರೆ ಕಲಬುರಗಿಯಲ್ಲಿ ಜನ BYVijayendra and team ತಂಡವನ್ನ ಓಡಿಸಿದ್ದೇಕೆ? ಏನಿದು ರಾಜ್ಯ bjp ವಿರುದ್ಧದ ಜನಾಕ್ರೋಶ ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ bjp ಸರ್ಕಾರ ನಿರಂತರವಾಗಿ ಬೆಲೆ ಏರಿಸುತ್ತಲೇ ಇದೆ. ಪೆಟ್ರೋಲ್ ಡೀಸೆಲ್ ಮೇಲೆ ಎರಡು ರೂಪಾಯಿ ಬೆಲೆ ಏರಿಸಿದೆ. ಎಲ್ಪಿಜಿ ಸಿಲಿಂಡರ್ ಮೇಲೆ ಐವತ್ತು ರೂಪಾಯಿ ಬೆಲೆ ಏರಿಸಿದ್ದ modi ಸರ್ಕಾರ ರಾಷ್ಟ್ರೀಯ ಹೆದ್ದಾರಿಗಳ ಶುಲ್ಕ ಬೆಲೆಯಲ್ಲೂ ಶೇಕಡಾ ಐದರಷ್ಟು ಏರಿಕೆ ಮಾಡಿದೆ. ಇದು ಸಾಲದು ಎಂಬಂತೆ ಎಟಿಎಂ ಕ್ಯಾಶ್ ವಿತ್ಡ್ರಾವಲ್ ಶುಲ್ಕವನ್ನು ಹದಿನೇಳು ರೂಪಾಯಿಯಿಂದ ಹತ್ತೊಂಬತ್ತು ರೂಪಾಯಿಗೆ ಹೆಚ್ಚಿಸಲಾಗುತ್ತಿದೆ. ಜೊತೆಗೆ ಮಿನಿಮಮ್ ಬ್ಯಾಲೆನ್ಸ್ ಶುಲ್ಕ ಆರು ರೂಪಾಯಿ ಇದ್ದದ್ದು ಏಳು ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಇದೆಲ್ಲದರ ಜೊತೆಗೆ ಯುಪಿಐ ನಲ್ಲಿ ಎರಡು ಸಾವಿರ ರೂಪಾಯಿ ಮೇಲ್ಪಟ್ಟ ಟ್ರಾನ್ಸಾಕ್ಷನ್ಗೂ ಹದಿನೆಂಟು ಪರ್ಸೆಂಟ್ ಜಿಎಸ್ಟಿ ವಿಧಿಸಲಾಗುತ್ತೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದರಿಂದ ದೇಶದ ಉದ್ದಗಲಕ್ಕೂ ಜನ ಕೇಂದ್ರ bjp ಸರ್ಕಾರದ ವಿರುದ್ಧ ಆಕ್ರೋಶಗೊಂಡಿದ್ದಾರೆ. ಪರಿಸ್ಥಿತಿ ಹೀಗಿದ್ರೂ ರಾಜ್ಯ ಸರ್ಕಾರ ಹಾಲಿನ ಮೇಲೆ ಮೂವತ್ತಾರು ಪೈಸೆ ಬೆಲೆ ಹೆಚ್ಚಳ ಮಾಡಿದೆ ಅಂತೇಳಿ BYVijayendra ಮತ್ತು ಅವರ ಬಣ ರಾಜ್ಯದ ಉದ್ದಗಲಕ್ಕೂ ಜನಾಕ್ರೋಶ ಯಾತ್ರೆಯನ್ನ ಮಾಡುತ್ತಿದೆ. modi ಸರ್ಕಾರದ ಬೆಲೆ ಏರಿಕೆ ಬಗ್ಗೆ ತುಟಿಕ್ ಪಿಟಿಕ್ ಅನ್ನದೆ ಬರೀ siddaramaiah ಸರ್ಕಾರದ ಬೆಲೆ ಏರಿಕೆಯನ್ನ ಮಾತ್ರ ಬೊಟ್ಟು ಮಾಡಿ ತೋರಿಸುತ್ತಿದ್ದಾರೆ. ಆದ್ರೆ ನಿನ್ನೆ ಕಲಬುರಗಿಯಲ್ಲಿ ಜನಾಕ್ರೋಶ ಯಾತ್ರೆಗೆ ಹೋಗಿದ್ದ ವೇಳೆ ಅಲ್ಲಿನ ಜನ BYVijayendra ಮತ್ತು ಟೀಮ್ನ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಈ ಹಿಂದೆ ರಾಜ್ಯ bjp ಸರ್ಕಾರದಲ್ಲಿ ಮಾಡಲಾಗಿದ್ದ ಅಕ್ರಮಗಳನ್ನ ಕೋಟ್ ಮಾಡಿ ಜನ vijayendra ಅವರಿಗೆ ಹಿಗ್ಗಮುಗ್ಗ ಕ್ಲಾಸ್ ತಗೊಂಡಿದ್ದಾರೆ. ಇನ್ನ ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ congress, janakroshaYatra ಎಂಬ ಬೃಹನ್ ನಾಟಕಕ್ಕೆ ಕಲಬುರಗಿಯ ಜನ ಮಂಗಳಾರತಿ ಎತ್ತಿ BJPಗರ ಬಣ್ಣ ಬಯಲು ಮಾಡಿ ತಪರಾಕಿ ಕೊಟ್ಟು ಹಿಂದಕ್ಕೆ ಓಡಿಸಿದ್ದಾರೆ. ಜನ ವಿರೋಧ ಎದುರಿಸಲಾಗದೆ ಇಂಗುತಿಂದ ಮಂಗನಂತೆ ಯಾತ್ರೆ ಮೊಟಕುಗೊಳಿಸಿ ರಾಜ್ಯಾಧ್ಯಕ್ಷ BYVijayendra ಹಿಂತಿರುಗಿದ್ದಾರೆ. ಕೇಂದ್ರ bjp ಸರ್ಕಾರದ ಬೆಲೆ ಏರಿಕೆ, ತೆರಿಗೆ ಪ್ರಹಾರ, ರಾಜ್ಯ BJPಯೊಳಗಿನ ಕುರ್ಚಿ ಕಾದಾಟ ಮರೆಮಾಚಲು congress ಸರ್ಕಾರದ ಮೇಲೆ ಕೆಸರೆರಚುವ bjp ಪ್ರಯತ್ನ ಹಾಸ್ಯಾಸ್ಪದದ ಯಾತ್ರೆಯಾಗಿ ಜನರಿಗೆ ಮನರಂಜನೆ ನೀಡುತ್ತಿದೆ ಅಂತೇಳಿ ರಾಜ್ಯ congress ಕುಟುಕಿದೆ. ಹೀಗೆ BYVijayendra ಮತ್ತು ರಾಜ್ಯ bjp ನಾಯಕರಿಗೆ ಅವಮಾನ ಆಗ್ತಾ ಇದ್ರು ಜನಾಕ್ರೋಶ ಯಾತ್ರೆಯನ್ನ ಮಾತ್ರ ಕೈಬಿಡ್ತಿಲ್ಲ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, BYVijayendra ರಾಜ್ಯ ಸರ್ಕಾರದ ವಿರುದ್ಧ ಇಂಥ ಸುಳ್ಳು ಪೊಳ್ಳು ಆರೋಪಗಳನ್ನ ಮಾಡಿ ಪಾದಯಾತ್ರೆ, ಪ್ರತಿಭಟನೆಗಳನ್ನ ಮಾಡಿಕೊಂಡು ದೊಡ್ಡ ಲೀಡರ್ ಅಂತ ಗುರುತಿಸಿಕೊಳ್ಳಲು ಯತ್ನಿಸುತ್ತಿದ್ದಾರೆ. ಇಂಥ ಒಂದು ಐಡಿಯಾವನ್ನ ಬಿಎಸ್ ಯಡಿಯೂರಪ್ಪ ವಿಜಯೇಂದ್ರಗೆ ಕೊಟ್ಟಿರಬಹುದು. ಆದ್ರೆ ರಾಜ್ಯದ ಜನ ದಡ್ಡರಲ್ಲ. BYVijayendra ಅವರದ್ದು ಜನಾಕ್ರೋಶ ಯಾತ್ರೆಯಲ್ಲ, ವೈಯಕ್ತಿಕ ಏಳಿಗೆಗಾಗಿ ಪಕ್ಷದಲ್ಲಿ ತಮ್ಮನ್ನ ತಾವು ಉಳಿಸಿಕೊಳ್ಳೋದಕ್ಕಾಗಿ ಮಾಡುತ್ತಿರೋ ಯಾತ್ರೆ ಅನ್ನೋದು ಜಗಜ್ಜಾಹೀರಾಗಿದೆ. ಹೀಗಾಗಿ ರಾಜ್ಯ bjp ನಾಯಕರ ಬೇಳೆ ಬೇಯಲ್ಲ ಅಂತೇಳಿ ರಾಜ್ಯ congress ನಾಯಕರು ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ರಾಜಕೀಯ ಅನಾನುಭವಿ vijayendra ರಾಜ್ಯ ಸರ್ಕಾರದ ಮೇಲೆ ಇಂಥ ಸುಳ್ಳು ಪೊಳ್ಳು ಆರೋಪಗಳನ್ನ ಮಾಡಿ ಯಾತ್ರೆ, ಪ್ರತಿಭಟನೆಗಳನ್ನ ಮಾಡಿದ್ರೆ ಶೈನ್ ಆಗ್ತಾರಾ? ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಸೊಲ್ಲೆತ್ತದ BYVijayendra ಬರೀ ರಾಜ್ಯ ಸರ್ಕಾರದ ಬೆಲೆ ಏರಿಕೆಯ ಬಗ್ಗೆ ಮಾತ್ರವೇ ಪ್ರತಿಭಟನೆಗಳನ್ನ ಹಮ್ಮಿಕೊಳ್ಳುತ್ತಿರೋದೇಕೆ?
ಇದು ರಾಜಕೀಯ ದುರುದ್ದೇಶದ ಯಾತ್ರೆ ಅಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.